ನಾವು ಹತ್ರ 1 ಲಕ್ಷ ಜನಕ್ಕೆ ಇದನ್ನ ನಾವು ಜನಜಾಗೃತಿಯನ್ನ ಮೂಡಿಸ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಇದೆ. ಹೆಚ್ಚಿನ ಒತ್ತು ನಮ್ದು ಗ್ರಾಮಾಂತರ ಪ್ರದೇಶಕ್ಕೆ. ಯಾಕೆಂದ್ರೆ ಸಿಟಿಗಳಲ್ಲಿ ಏನಾಗುತ್ತೆ, ಪಟ್ಟಣ ಪ್ರದೇಶಗಳಲ್ಲಿ ಒಂದಿಲ್ಲ ಒಂದು ಸೌಲಭ್ಯಗಳು ಜನರಿಗೆ ಸಿಗ್ತವೆ, ಆದರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾವು ಹೆಚ್ಚಿನ ಒತ್ತನ್ನು ಗ್ರಾಮಾಂತರ ಪ್ರದೇಶಗಳಿಗೆ ಕೊಡ್ತಾ ಇದ್ದೀವಿ. ಜೊತೆಗೆ 18 ವರ್ಷ ಮೇಲ್ಪಟ್ಟಂತ ಕಾಲೇಜು ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಜಾಗೃತಿಯನ್ನ ಶಾಲೆಯಿಂದ ಶಾಲೆಗೆ, ಕಾಲೇಜಿನಿಂದ ಕಾಲೇಜಿಗೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಬಗ್ಗೆ ನಿಮಗೆ ಇನ್ನೂ ವಿವರವಾಗಿ ಕ್ಯಾನ್ಸರ್ ವಿಧಗಳಿರ್ಬೋದು, ಅದಕ್ಕೆ ಚಿಕಿತ್ಸೆಗಳು ಯಾವ ರೀತಿ ಇದೆ, ಎಲ್ಲಿ ಫಲಕಾರಿ ಆಗುತ್ತೆ, ಯಾವ ವೈದ್ಯರ ಬಳಿಗೆ ಹೋಗಬೇಕು, ಹೇಗೆ ನೀವು ಅದರ ಸೌಲಭ್ಯಗಳನ್ನ ಪಡಿಬೇಕು ಅನ್ನೋದ್ರ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ಮ ಡಾಕ್ಟರ್ ಜಯಂತಿ ತುಳಸಿ ಅವರು, ಅವರು expert in she's breast cancer awareness and breast cancer ಅಲ್ಲಿ ಅವರು ಪರಿಣಿತಿಯನ್ನು ಹೊಂದಿದಂಥವ್ರು. ಡಾಕ್ಟರ್ ರೇಖಾ ರಾಜೇಂದ್ರ ಕುಮಾರ್ ಇವರು ಕೂಡ IVF ಅಲ್ಲಿ ಆಕ್ಚುಲಿ ಅವರು ಹೆಚ್ಚು ಪರಿಣಿತಿಯನ್ನು ಹೊಂದಿದ್ದಾರೆ. ಅವರಿಬ್ಬರು ಕೂಡ ನಿಮಗೆ ಸಮಗ್ರ ಮಾಹಿತಿಯನ್ನು ಕೊಡ್ತಾರೆ. ಅದಕ್ಕೂ ಮುಂಚೆ ಜಿಯೋ ಸ್ಟಾರ್ ಆಸ್ಪತ್ರೆಯ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ನಾನು ಡಾಕ್ಟರ್ ಸುದರ್ಶನ್ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
2020ರಲ್ಲಿ ಇಂಡಿಯಾದಲ್ಲಿ ಶುರು ಮಾಡಿದ್ವಿ. ಇದರ ಮುಖ್ಯ ಗುರಿ ರೀಜನರೇಟಿವ್ ಥೆರಪೀಸ್ ಬಗ್ಗೆ ಫೋಕಸ್ ಮಾಡಿ ಅದರ ತಿಳಿಸಬೇಕು ಸಮಾಜದಲ್ಲಿ. ಅತ್ಯಾಧುನಿಕ ಟೆಕ್ನಿಕ್ಗಳಿಂದ ಎಕ್ವಿಪ್ ಆಗಿರೋ ಹಾಸ್ಪಿಟಲ್ ಜಿಯೋಸ್ಟಾರ್ ಆಸ್ಪತ್ರೆ. ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಜೊತೆಗೆ ನಮ್ಮ ಈ ಪಾರ್ಟ್ನರ್ಶಿಪ್ ಅಂತ ಏನು ಹೇಳ್ತಾ ಇದ್ದೀವಿ, ಇದು ದಿನ ದಿನಕ್ಕೂ ಹೆಚ್ಚುತ್ತಾ ಇದೆ. ಇದರಿಂದ ಸಮಾಜಕ್ಕೆ ಕ್ಯಾನ್ಸರ್ ಅನ್ನೋ ರೋಗ, ಇದರಲ್ಲಿ ನಾವು ಎಷ್ಟು ಅದರ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ, early detection, early treatment leads to good outcomes. ಇದೇ ನಮ್ಮ ಮುಖ್ಯ ಗುರಿ ಆಗಿರೋದ್ರಿಂದ ಈಗ ನಾವು ಕಳೆದ ಒಂದು ವರ್ಷದಿಂದ ಈ ಅಭಿಯಾನವನ್ನು ನಡೆಸ್ತಾ ಇದ್ದೀವಿ. ರಾಜಾಜಿನಗರದಲ್ಲಿ ಮೋದಿ ಹಾಸ್ಪಿಟಲ್ ರಸ್ತೆಯಲ್ಲಿ ಜಿಯೋಸ್ಟಾರ್ ಆಸ್ಪತ್ರೆ ಇದೆ. ಅಲ್ಲಿ ಈ ಕ್ಯಾಂಪ್ ನಡಿಬೇಕಾದ್ರೆ ಸಮಾಜದ ಎಲ್ಲ ವರ್ಗದವ್ರಿಗೂ ನಾವು ಇದರ ಬಗ್ಗೆ ಅವೇರ್ನೆಸ್ ಮಾಡಿ ಒಂದು ಈ ಸೌಲಭ್ಯಗಳನ್ನು, ಎಕ್ಸ್ಪರ್ಟ್ ಡಾಕ್ಟರ್ಸ್ ಒಪಿನಿಯನ್ ಅನ್ನು ಉಚಿತವಾಗಿ ಪಡೆಯಬೇಕು ಅಂತ ಅನುಗ್ರಹ ಮಾಡ್ತಾ ಇದ್ದೀವಿ. ತಮ್ಮ ಮಾಧ್ಯಮದಿಂದ ಇದು ಸಮಾಜದ ಎಲ್ಲ ವರ್ಗದವರಿಗೂ ತಲುಪಿಸಿ ಅಂತ ನನ್ನ
Oncology at Apollo Hospital, Bangalore. So breast cancer ಬಗ್ಗೆ ನಾನು ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ.
Breast cancer, 1 in 29 women in India have a lifetime risk of developing breast cancer. Every 4 minutes in India, one new case of breast cancer is detected, and every 8 minutes, one woman loses her life because of breast cancer. So the problem of breast cancer is facing us, and ಇದ್ರ ಬಗ್ಗೆ there is a solution available provided the woman is able to detect the disease early. Early detect ಮಾಡಿದ್ರೆ, ನಾವು ಅಪ್ರೋಪ್ರಿಯೇಟ್ ಆಗಿ ಟೈಮ್ಲಿ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ complete cure is possible. 24% ಅಂದ್ರೆ very important that stage 1, stage 2 disease, early disease ಅಂತ ಹೇಳ್ತೀವಿ.
ಅವ್ನು ಬರ್ದೈತಾ ಕೊಡೋದು.
ಅದರಲ್ಲಿ ನಾವು ಡಿಟೆಕ್ಟ್ ಮಾಡಿದ್ರೆ ಒಂದಂದ್ರೆ outcomes very good, we can look at completely curing the patient. ಮತ್ತೆ duration of the treatment, treatment duration ಕೂಡ ಕಡಿಮೆ ಆಗುತ್ತೆ, ಟ್ರೀಟ್ಮೆಂಟ್ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. So burden on the society, burden for the family ಎಲ್ಲಾನು ಕಡಿಮೆ ಆಗುತ್ತೆ. ಯೂಶಲಿ ಬ್ರೆಸ್ಟ್ ಕ್ಯಾನ್ಸರ್ ಆಗೋದು ಮಹಿಳೆಯರಿಗೆ when they very young, less than 50 years ಇರ್ತಾರೆ. About 48% of breast cancer in India occurs to women who are less than 50 years of age. ಅಂದ್ರೆ ಅವ್ರದ್ದು role in the family. Jio Star Hospital ಜೊತೆಗೆ ಮಾಡ್ತಿರೋದು ಇದು initiative is extremely important. Early detection, awareness spread ಮಾಡೋದು, ಇದನ್ನ ಅರ್ಲಿಯರ್ ಆಗಿ ಡಿಟೆಕ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು is not only saving lives, it is also saving families and hence our society, I think. And ನಿಮ್ಗೆಲ್ರದ್ದು help ಈ ಮೆಸೇಜ್ನ ಪಾಸ್ ಆನ್ ಮಾಡೋದಕ್ಕೆ is very very important. We request you to spread this message to the society. You are the voice and
ಇನ್ನೊಂದು ಇಂಪಾರ್ಟೆಂಟು, ಅದರ್ then ಪ್ಯಾಪ್ಸ್ಮಿಯರು, ಅದಕ್ಕೆ ವ್ಯಾಕ್ಸಿನೇಷನ್ ಅಂತ ಕೂಡ ಇದೆ. ಸರ್ವೈಕಲ್ ಕ್ಯಾನ್ಸರ್ಗೆ ಬರದಿರೋ ಥರ, ತಡೆಗಟ್ಟೋ ಥರ ವ್ಯಾಕ್ಸಿನೇಷನ್ ಇದೆ. ಸೊ ಪ್ರಿವೆನ್ಷನ್ನಲ್ಲಿ ಇದು ಎರಡು ಇಂಪಾರ್ಟೆಂಟ್ ಆಗುತ್ತೆ. ಯಾವುದು? ಒಂದು ಪ್ಯಾಪ್ಸ್ಮಿಯರ್ ಅನ್ನೋದು ನಾವು ಕ್ಯಾಂಪ್ಸ್ನಲ್ಲೂ ಮಾಡ್ತೀವಿ ಅಥವಾ ಬೇರೆ ಕಡೆನೂ ಅವರಿಗೆ ಪ್ರೈವೇಟಲ್ಲಿ ಮಾಡಿಸ್ಕೊಳ್ಬೇಕಂದ್ರೆ ಅಲ್ಲೂ ಮಾಡ್ತೀವಿ. ಎಲ್ಲ ಕಡೆನಲ್ಲಿ ಅದು ಅವೈಲೇಬಲ್ ಇದೆ. ನಮಗೂ ಡಾಕ್ಟರ್ಗೂ ಕೂಡ it is not invasive procedure. ಅಂದರೆ ತುಂಬ ಇನ್ಸ್ಟ್ರೂಮೆಂಟ್ಗಳೇನು ಬೇಕಾಗಿಲ್ಲ. ನಮ್ಗೆ ಈಸಿಯಾಗಿ ಆ ಜಾಗ ಕಾಣುತ್ತೆ, ಮಾಡೋದು ಕೂಡ ತುಂಬ ಬೇಗ ಆಗುತ್ತೆ, ಆ ಟೆಸ್ಟ್ ಮಾಡೋದು ಕೂಡ ಬೇಗ ಆಗುತ್ತೆ.
ಅದು ಏನು ಕಾಸ್ಟ್ ಆಗುತ್ತೆ ಮೇಡಮ್ ನಿಮಗೆ?
ಹೋಗಿ ಮಾಡಿಸ್ಕೊಂಡ್ರೆ ಅದು ಪೇಷಂಟ್ಸ್ಗೆ ಉಚಿತವಾಗಿ ಆಗುತ್ತೆ ಆ ಟೆಸ್ಟ್.
ಡಾಕ್ಟರ್, ಈಗ.